ನಮಸ್ಕಾರ, ನಾನು BM bhat, CITನ ಮುಖಂಡ. ಆತ್ಮೀಯ ಸಹೋದರ ಸಹೋದರಿಯರೇ, ಬೀಡಿ ಕಾರ್ಮಿಕರ ಸಮಸ್ಯೆಗಳ ವಿರುದ್ಧ, ಬೀಡಿ ಕಾರ್ಮಿಕರಿಗೆ ದುಡಿದ ವೇತನ ನೀಡದೆ ಮೋಸ ಮಾಡುತ್ತಿರುವ ಮಾಲಕರ ವಿರುದ್ಧ ಮಾತ್ರ ಅಲ್ಲ, ಸರ್ಕಾರ ಕೂಡ ಬೀಡಿ ಕಾರ್ಮಿಕರ ವಿರುದ್ಧವಾಗಿ ಕೆಲವು ಆದೇಶಗಳನ್ನು ಮಾಡಿ ಬೀಡಿ ಕಾರ್ಮಿಕರಿಗೆ ಅನ್ಯಾಯ ಮಾಡಿದ್ದನ್ನು ಖಂಡಿಸಿ 13/10/2025 ಸೋಮವಾರ ಬೆಳಗ್ಗೆ 10 ಗಂಟೆಗೆ ಬೆಳ್ತಂಗಡಿಯಲ್ಲಿ ಬೀಡಿ ಕಾರ್ಮಿಕರ ಬೃಹತ್ ಹೋರಾಟ ನಾವು ಹಮ್ಮಿಕೊಂಡಿದ್ದೇವೆ. ತಾಲೂಕಿನ ಎಲ್ಲ ಬೀಡಿ ಕಾರ್ಮಿಕರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ತಾಲೂಕು ಕಚೇರಿ ಎದುರು ಸೇರಿ ನಾವು ಮೆರವಣಿಗೆಯಲ್ಲಿ ಬೀಡಿ ಕಂಪನಿ ಎದುರು ಹೋಗಿ ಈ ಹೋರಾಟವನ್ನು ಮಾಡಬೇಕಾಗಿದೆ. ಆದ್ದರಿಂದ ಎಲ್ಲ ಬೀಡಿ ಕಾರ್ಮಿಕರು ಉತ್ಸಾಹದಿಂದ ಈ ಮಾಲಕರ ಮೋಸವನ್ನು ವಿರೋಧಿಸಿ ನ್ಯಾಯ ಪಡಲಿಕ್ಕೆ ಬೇಕಾಗಿ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಮುಖ್ಯವಾಗಿ ನಮಗೆ 40 ರೂಪಾಯಿ ಕಡಿಮೆ ಕೊಡ್ತಾ ಬಂದಂಥ ಬೀಡಿ ಮಾಲಕರು ಅದು 315 ಆಗಿ 330 ರೂಪಾಯಿ ಸಂಬಳ ಈಗ ಮೊನ್ನೆ ಏಪ್ರಿಲ್ ತಾರೀಕಿನಿಂದ ಸಿಗಬೇಕಾಗಿದ್ದರೂ ಕೂಡ ಅದನ್ನು ಸರ್ಕಾರ ಹಿಮ್ಮುಖವಾಗಿ ತೀರ್ಮಾನ ಮಾಡಿ 301 ರೂಪಾಯಿ 92 ಪೈಸೆ ಕೊಡುವ ಹಾಗೆ ಆದೇಶ ಮಾಡಿದೆ. ಆದರೆ 301 ರೂಪಾಯಿ 92 ಪೈಸೆ ಕಡಿಮೆ ವೇತನವನ್ನು ನಿಗದಿಪಡಿಸಿದ್ದರೂ ಕೂಡ ಸರ್ಕಾರದ ಮಾಲಕರ ಪರವಾಗಿ ನಿಂತು ಕಾರ್ಮಿಕರಿಗೆ ಅನ್ಯಾಯ ಮಾಡಿದರೂ ಕೂಡ ಈ ಬೀಡಿ ಮಾಲಕರು ಆ 301 ರೂಪಾಯಿ 92 ಪೈಸೆಯನ್ನು ಇನ್ನೂ ಕೊಡ್ತಾ ಇಲ್ಲ. ಖಾಲಿ 288 ರೂಪಾಯಿ ಕೊಟ್ಟು ಕೈ ತೊಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. 284 ರೂಪಾಯಿ 88 ಪೈಸೆ ಕೊಟ್ಟು. ಅದರಿಂದ ಈಗ ನಮಗೆ ದೊಡ್ಡ ಸಮಸ್ಯೆ ಅಂದರೆ ನಮಗೆ ಸರ್ಕಾರ ಆದೇಶ ಮಾಡಿದ್ದನ್ನು ಜಾರಿ ಮಾಡ್ತಾ ಇಲ್ಲ, ನಿಜವಾಗಿಯೂ ಕೊಡಬೇಕಾದ ಕೂಲಿಯನ್ನು ಕೊಡ್ತಾ ಇಲ್ಲ. ಕಳೆದ ವರ್ಷದ ಬಾಕಿಯೂ ಸಾಧಾರಣ 1,000 ಬೀಡಿಗೆ 24 ರೂಪಾಯಿ ಬಾಕಿ ಆಗಿದೆ, ಅದನ್ನು ಕೊಡ್ತಾ ಇಲ್ಲ. ಅದರ ಮೇಲೆ 2018 1/4/2018ರಿಂದ 31/3/2024ರವರೆಗೆ 6 ವರ್ಷ ಪ್ರತಿ 1000 ಬೀಡಿಯಲ್ಲಿ 40 ರೂಪಾಯಿ ಕಡಿಮೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಇನ್ನೂ ಕೊಡಲಿಲ್ಲ. ಅದನ್ನು ಕೂಡ ಸರ್ಕಾರ 40 ರೂಪಾಯಿ ಬಾಕಿ ಇರೋದನ್ನು 14 ರೂಪಾಯಿ ಬಾಕಿ ಕೊಟ್ಟರೆ ಸಾಕು ಅಂತೇಳಿ ಹೊಸ ಆದೇಶ ಮಾಡಿ ಕಾರ್ಮಿಕರ ದ್ರೋಹ ಮಾಡಿದೆ. ಆದರೆ ಸರ್ಕಾರ ಇಷ್ಟೆಲ್ಲ ಮಾಲಕರ ಪರವಾಗಿ ಇದ್ರೂ ಕೂಡ, ಕಾರ್ಮಿಕರಿಗೆ ವಿರುದ್ಧವಾಗಿ ಸರ್ಕಾರ ಆದೇಶ ಮಾಡಿದ್ರೂ ಕೂಡ ಈ 14 ರೂಪಾಯಿಯನ್ನು ಕೂಡ ಈ ಬೀಡಿ ಮಾಲಕರು ಇನ್ನೂ ಕೊಡ್ತಾ ಇಲ್ಲ. ನಮಗೆ 40 ರೂಪಾಯಿಯೇ ಬೇಕು ಅಂತ ಹೇಳೋ ರೀತಿಯಲ್ಲಿ ಕೂಡ ನಾವು ಈ ಹೋರಾಟವನ್ನು ಮಾಡಬೇಕಾಗಿದೆ. ಒಂದು ಸರ್ಕಾರ ಮಾಡಿದಂಥ ಆದೇಶವನ್ನು ಮತ್ತೊಂದು ಸರ್ಕಾರ ಬದಲಾವಣೆ ಮಾಡಿದ್ದು ಸರಿಯಲ್ಲ. ಆ ಹೊಸ ಕಾರ್ಮಿಕ ವಿರೋಧಿ ಆದೇಶವನ್ನು ಹಿಂಪಡಿಬೇಕು ಅಂತ ಹೇಳೋ ರೀತಿಯನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಗ್ರ್ಯಾಚ್ಯುಟಿ ಗ್ರ್ಯಾಚ್ಯುಟಿ ಕೂಡ ಕೊಡದೆ ಕಾನೂನು ಬಾಹಿರವಾಗಿ ಬೀಡಿ ಕಂಪನಿಯವರು ನಡೀತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳ ವಿರುದ್ಧ ನಾಡ್ದು 13ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಬೆಳ್ತಂಗಡಿಯಲ್ಲಿ ಈ ಪ್ರತಿಭಟನಾ ಕಾರ್ಯಕ್ರಮ ಇದೆ. ಇದು ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ದಿವಸ ಅಕ್ಟೋಬರ್ 7ರಿಂದ ಪ್ರಾರಂಭವಾಗಿ 16ನೇ ತಾರೀಕಿನವರೆಗೆ ನಡೀತದೆ. ಇಡೀ ಜಿಲ್ಲೆಯಲ್ಲಿ ಬೀಡಿ ಕಾರ್ಮಿಕರು ದಂಗೆ ಏಳುವ ರೀತಿಯಲ್ಲಿ ಈ ಅನ್ಯಾಯದ ವಿರುದ್ಧ ಧ್ವನಿ ಧ್ವನಿ ಎತ್ತುತ್ತಾ ಇದ್ದಾರೆ. ಅದರಿಂದ ಬೆಳ್ತಂಗಡಿಯಲ್ಲಿ ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಈ ಒಂದು ಪ್ರತಿಭಟನೆ ಯಶಸ್ವಿ ಮಾಡಿ ಕೊಡಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ವಿನಮ್ರ ವಿನಂತಿಸ್ತೇನೆ. ನಮಸ್ಕಾರ.